ನಿಮ್ಮ ಹತ್ರ 8 ಲಕ್ಷ ರೂಪಾಯಿ ಇದ್ದರೆ ಅದನ್ನು 20 ಲಕ್ಷ ರೂಪಾಯಿ ಮಾಡೋದು ಹೇಗೆ ಅನ್ನೋದನ್ನು ನಾನು ಐಡಿಯಾ ಹೇಳ್ಕೊಡ್ತೀನಿ. ಒಂದು ನಿಮಿಷ ಇರಿ, ಈ ವಿಡಿಯೋ ಯಾವುದೇ ರೀತಿ ಫೇಕ್ ಅಲ್ಲ, ಖಂಡಿತ ಈ ವಿಡಿಯೋ ಕೊನೆ ತನಕ ನೋಡಿ. ನಿಮ್ಮ ಹತ್ರ 8 ಲಕ್ಷ ರೂಪಾಯಿ ಇದ್ದರೆ 20 ಲಕ್ಷ ರೂಪಾಯಿ ಹೇಗಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಎಸ್, ನಾನು ಅವಾಗಲೇ ಹೇಳಿದ್ನಲ್ಲ ನಿಮಗೆ, ನಿಮ್ಮ ಹತ್ರ 8 ಲಕ್ಷ ರೂಪಾಯಿ ಇದ್ದರೆ ವಿತಿನ್ 2 ಇಯರ್ಸಲ್ಲಿ 20 ಲಕ್ಷ ಆಗೋಂಥ ಬಿಸ್ನೆಸ್ ಜಾಗದಲ್ಲಿ ನಾನು ಇವತ್ತಿದ್ದೀನಿ. ಎಸ್, ಇದೇ ಜಾಗ. ನೀವು ಒಂದೇ ಒಂದು ನಿಮಿಷ ಇರ್ರಿ, ಇದು ಲೇಔಟು ಅಥವಾ ರಿಯಲ್ ಎಸ್ಟೇಟ್ ಅಂತೇಳಿ ವಿಡಿಯೋ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಖಂಡಿತ ಇದಕ್ಕೆ ನಿಮ್ಗೆ ಉಪಯೋಗ ಆಗೋಂಥ ಒಂದು ವಿಷಯ ತಂದಿದ್ದೀನಿ. ದಿನೇಶ್ ಅವರು, ಈ ರಿಯಲ್ ಎಸ್ಟೇಟು ಸೈಟ್ಸ್ ಅಂತಂದರೆ ಜನ ಎಲ್ಲ ಹೆಂಗೆ ಕಮೆಂಟ್ ಆಗ್ತಾರೆ ಅಂದರೆ, ಟೋಪಿ ನೀವೇ ಕೊಡ್ತೀರಾ, ನಾವೇ ತರಬೇಕಾ, ಮೋಸ ಮಾಡ್ತಾರೆ, ಲೇಔಟ್ ಅಂದರೆ ಮೋಸ ಅಂತಾರೆ.
ಹೌದು
ನಿಮ್ಮನ್ನ ಹೇಗೆ ಬಿಲೀವ್ ಮಾಡಬೇಕು ಅಂತ ಜನ? ಸರ್ ನಮಸ್ತೆ ಸರ್.
ಸರ್. ನಮಸ್ತೆ ಸರ್.
ಜನರುಗಳಂತ ಹೇಳೇ ಬಿಟ್ಟೆ ನಾನು ಆ್ಯಕ್ಚುಲಿ 8 ಲಕ್ಷ ರೂಪಾಯಿ ತಂದರೆ 20 ಲಕ್ಷ ರೂಪಾಯಿ ನಿಮ್ಗೆ ಲಾಭ ಆಗುತ್ತೆ ಈ ಬಿಸ್ನೆಸ್ಸಲ್ಲಿ ಅಂತ.
ಹಾಗೇ ಆಗುತ್ತೆ ಸರ್.
ಹೇಗಾಗುತ್ತೆ ಅಂತ ಹೇಳಿ ಸರ್ ಈಗ.
ಸರ್ ಈಗ ನೋಡಿ, ಪಕ್ಕದ ಲೇಔಟ್ ನಮ್ಮದು.
ಹಾಂ,
ಜಸ್ಟ್ ಒಂದು ರೋಡ್ ಲೇಔಟ್ ಮುಂದೆ ಒಂದು ಟಾರ್ ರೋಡ್ ಬಂದಿದ್ದಕ್ಕೆ 2 ಲಕ್ಷ ರೂಪಾಯಿ ಕೊಟ್ಟಿದ್ದ ಸೈಟು ಈಗ 10 ಲಕ್ಷ ಆಗಿದೆ.
ಓಕೆ,
ಇದು ಬಂದು ಇದು ಪಕ್ಕದಲ್ಲೇ ಮಾಡಿರೋಂಥ ಜಾಗ.
ಆಯ್ತು ಸರ್. ಈಗ ನೋಡೋಂಥ ವೀಕ್ಷಕರಿಗೆ ಒಂದು ಡೌಟ್ ಬರ್ಬೋದು, ಎಲ್ಲಿದೆ ನಿಮ್ಮ ಲೇಔಟು ಅಥವಾ ಜಾಗ ಬಂದು ಅವ್ರು ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ 2 ಲಕ್ಷ ಇದ್ದಿದ್ದು 10 ಲಕ್ಷ ರೂಪಾಯಿ ಆಗಿರೋದು.
ಹೌದು ಸರ್, ಚೆಕ್ ಮಾಡಿ ಸರ್.
ಹಾಂ,
ಮುಂಚೆ ಏನು SR value ಇತ್ತು, ಏನು ಗೌರ್ಮೆಂಟ್ ವ್ಯಾಲ್ಯೂ ಇತ್ತು, ಈಗ ಏನು ಗೌರ್ಮೆಂಟ್ ವ್ಯಾಲ್ಯೂ ಐತೆ ಅಂತ ಚೆಕ್ ಮಾಡಲಿ.
ಓಕೆ.
ಓಕೆನಾ? ಚೆಕ್ ಮಾಡಿದಾದ್ಮೇಲೆ ಪ್ರೊಸೀಡ್ ಮಾಡಲಿ ಸರ್. ಇಲ್ಲಿ ಏನಂತಂದರೆ ನಾವು ದುಡ್ಡು ಮಾಡಬೇಕು ಅನ್ನೋ ಇಂಟೆನ್ಷನಲ್ಲಿ ಇಲ್ಲ ಬಂದಿಲ್ಲ.
ಹ್ಞೂ
ನಾವು ಏನು ಉದ್ದೇಶಕ್ಕೆ ರಿಸ್ಕ್ ತಗೊಂಡಿದ್ದೀವಿ ಅಂದರೆ ಒಂದು ಕಸ್ಟಮರ್ಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಸೈಟ್ ಕೊಡಬೇಕು.
ಹ್ಞೂ ಹ್ಞೂ
ಆಮೇಲೆ ಪ್ಲಸ್ ನಮ್ಮದು ಸ್ವಲ್ಪ ಖುಷಿ ಡೆವಲಪರ್ಸ್ ಅಂದರೆ ಓನರ್ ಕಂಪ್ನಿ, ಸ್ವಲ್ಪ ಹೆಸರಾಗಲಿ ಅನ್ನೋ ಉದ್ದೇಶದಲ್ಲಿ ಅಷ್ಟು ಬಿಟ್ಟರೆ ಮಾಡಿರೋದು.
ಹ್ಞೂ ಹ್ಞೂ ಹಾಂ,
ಇನ್ನು ಬೇರೆ ಯಾವುದೇ ರೀತಿ ಇದಿಲ್ಲ ಸರ್ ನಮ್ಮದು.
ಆಯಿತು ಸರ್. ಈಗ 2 ಲಕ್ಷ ತೊಗೊಂಡಿದ್ದು 10 ಲಕ್ಷ ಆಯಿತು. ಜನ ಬಂದು ಈಗ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ರಿಯಾಲಿಟಿ.
ಹೌದು ಸರ್.
ಈ ಜಾಗ 8 ಲಕ್ಷ ರೂಪಾಯಿ ಕೊಟ್ಟರೆ 20 ಲಕ್ಷ ಹೇಗಾಗುತ್ತೆ ಅಂತ ಹೇಳಿ ಸರ್.
ಸರ್ ಈಗ ಅದು ನೆಲಮಂಗ್ಲದಿಂದ ರೈಟ್ ತಗೊಂಡ್ರೆ ಈಗ ಏನಾಗ್ತಾ ಇತ್ತು, ಮುಂಚೆ ಎಲ್ಲ ಪುಣೆಯಿಂದ ಬರೋರಾಗಿರ್ಬೋದು, ಹಾಸನಿಂದ, ಕುಣ್ಗಲಿಂದ, ತುಮಕೂರಿಂದ ಬರೋರೆಲ್ಲ ದೇವನಹಳ್ಳಿ ಏರ್ಪೋರ್ಟ್ಗೆ ಹೋಗ್ಬೇಕು ಅಂದ್ರೆ ಯಲಹಂಕ ಬಂದು ಯಲಹಂಕದಿಂದ ದೇವನಹಳ್ಳಿಗೆ ಹೋಗ್ಬೇಕಾಗಿತ್ತು.
ಹ್ಞೂ ಹ್ಞೂ ಹೌದು,
ಈಗ ಏನು ಮಾಡಿದ್ದಾರೆ ಅಂದ್ರೆ ಈಗ ನೆಲಮಂಗ್ಲದಿಂದ ಸ್ಟ್ರೈಟ್ ಲೆಫ್ಟ್ ಎತ್ಕೊಂಡ್ರಿ ಅಂತಂದ್ರೆ ಡೈರೆಕ್ಟ್ ದೇವನಹಳ್ಳಿ ಏರ್ಪೋರ್ಟ್ ಕನೆಕ್ಟ್ ಮಾಡ್ತಾ ಇದ್ದಾರೆ.
ಓಕೆ.
ಆ ರೋಡಲ್ಲಿ ಈಗ ರೈಲ್ವೆ ಗೊಲ್ಲಳ್ಳಿ ಅಂತ ಸಿಗುತ್ತೆ. ಆ ರೈಲ್ವೆ ಗೊಲ್ಲಳ್ಳಿ ನೆಕ್ಸ್ಟ್ ಬರೋದೇ ಕನ್ಮಂಗ್ಲ ಗೇಟು.
ಹಾಂ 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 ಹಾಂ
ಆ ಕನ್ಮಂಗ್ಲ ಹತ್ರನೇ ಆ ಏರ್ಪೋರ್ಟ್ ರೋಡಿಗೆ ಟೋಲು ಬರ್ತಾ ಇರೋದು.
ಹ್ಞೂ
ಆ ಟೋಲ್ ಹೈವೇಯಿಂದ ಜಸ್ಟ್ 1 ಕಿಲೋಮೀಟರ್ ನಮ್ಮ ಪ್ರಾಜೆಕ್ಟ್ ಇರೋದು, ಈ ಪ್ರಾಜೆಕ್ಟ್ ಇರೋದು.
ಈ ಪ್ರಾಜೆಕ್ಟು ಓಕೆ.
ಆ ಏರ್ಪೋರ್ಟ್ ರೋಡ್ ಬರ್ತಾ ಇದೆ, ಟೋಲು ಬರ್ತಾ ಇದೆ ಅಂದ್ರೆ 100% ಆಗೇ ಆಗುತ್ತೆ ಸರ್.
ಹ್ಞೂ ಓಕೆ.
ಆಗಿಲ್ಲ ಅಂತಂದ್ರೂ 2 ವರ್ಷ ಬಿಟ್ಕೊಂಬನ್ನಿ, ನಾನೇ ಬೈ ಬ್ಯಾಕ್ ಮಾಡ್ತೀನಿ ಖಂಡಿತವಾಗ್ಲೂ ಸರ್.
ಹ್ಞೂ ಹೌದು. ದಿನೇಶ್ ಅವರು, ಈ ರಿಯಲ್ ಎಸ್ಟೇಟು ಸೈಟ್ಸ್ ಅಂತಂದರೆ ಜನ ಎಲ್ಲ ಹೆಂಗೆ ಕಮೆಂಟ್ ಆಗ್ತಾರೆ ಅಂದರೆ, ಟೋಪಿ ನೀವೇ ಕೊಡ್ತೀರಾ, ನಾವೇ ತರಬೇಕಾ, ಮೋಸ ಮಾಡ್ತಾರೆ, ಲೇಔಟ್ ಅಂದರೆ ಮೋಸ ಅಂತಾರೆ.
ಹೌದು
ನಿಮ್ಮನ್ನ ಹೇಗೆ ಬಿಲೀವ್ ಮಾಡಬೇಕು ಅಂತ ಜನ?
ಸರ್. ಆ ಥರ ಎಷ್ಟೋ ರೀತಿ ಮಾರ್ಕೆಟಿಂಗ್ ಕಂಪ್ನಿಯವರು ಅದೇ ರೀತಿ ಮಾಡಿದ್ದಾರೆ, ನಾಮನೂ ಹಾಕಿದ್ದಾರೆ, ಟೋಪಿನೂ ಹಾಕಿದ್ದಾರೆ.
ಓಕೆ ಓಕೆ.
ಇಲ್ಲೇನಂತಂದ್ರೆ ನಾವು ಸರ್ ಡೈರೆಕ್ಟ್ ಓನರು, ಓಕೆನಾ.
ಹ್ಞೂ ಹ್ಞೂ
ಇಲ್ಲಿ ನಾವು ಬೇರೆಯವ್ರ ಜಾಗನ ಮಾರ್ಕೆಟಿಂಗ್ ಮಾಡಲ್ಲ.
ಹ್ಞೂ
ಯಾಕೆ ಅವ್ರು ಅನುಭವಿಸೋದು ನಮ್ಮ ಕಸ್ಟಮರ್ ಅನುಭವಿಸ್ಬಾರ್ದು.
ಓಕೆ.
ಆ ಒಂದು ಉದ್ದೇಶದಲ್ಲಿ ನಾವೇ ಖುದ್ದಾಗಿ ಅದು ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ನಾವೇ ಕಂಪ್ಲೀಟ್ ರಿಜಿಸ್ಟರ್ ಮಾಡ್ಕೊತೀವಿ, ನಾವೇ ಗೌರ್ಮೆಂಟಿಗೆ ಟ್ಯಾಕ್ಸ್ ಕಟ್ತೀವಿ.
ಹ್ಞೂ ಹ್ಞೂ
ನಮ್ಮ ಹೆಸ್ರಿಗೆ ರಿಜಿಸ್ಟ್ರೇಷನ್ ಆದಮೇಲೆ ಕಂಪ್ಲೀಟ್ ಜನಗಳಿಗೆ ನಾವೇ ಬಂದು ಖುದ್ದಾಗಿ ರಿಜಿಸ್ಟರ್ ಮಾಡ್ಕೊಳ್ಳೋದು ಸರ್.
ಓಕೆ.
ಈಗ ಜನಗಳು ಕೇಳೋದು ತಪ್ಪೇನಿಲ್ಲ, ಟೋಪಿ ನೀವೇ ಕೊಡ್ತೀರಾ, ನಾಮ ಆ ಥರ ಮಾಡಿರೋದಕ್ಕೆ ಕೇಳ್ತಾರೆ.
ಹಾಂ ಹ್ಞೂ
ಈಗ ಏನಂತಂದ್ರೆ ನಮ್ಮದು ಡಾಕ್ಯುಮೆಂಟ್ ವಿಚಾರಕ್ಕೆ ಬಂತು ಅಂತಂದರೆ, ಈಗ ಕಸ್ಟಮರು ಈಗ ಇದು ಸೈಟ್ ಅಂತಂದರೆ ಈ ಸೈಟ್ಗೆ ಇನ್ವೆಸ್ಟ್ ಮಾಡೋಕೆ ನೋಡ್ತಾರೆ. ಇದರಲ್ಲಿ ಲೇಔಟಲ್ಲಿ 145 ಸೈಟ್ ಆಗಿದೆ.
ಹ್ಞೂ
ಈ 145 ಸೈಟ್ಗೂ ನಾವು ಬಂಡವಾಳ ಹಾಕಬೇಕು, ಬಂಡವಾಳ ಹಾಕ್ಬಿಟ್ಟು ರಿಜಿಸ್ಟರ್ ಮಾಡ್ಕೊಬೇಕು. ಹಂಗಂತಂದ್ರೆ ನಾವು ಎಷ್ಟು ಕಡೆ ಲೀಗಲ್ ಚೆಕ್ ಮಾಡಿಸಿರ್ಬೇಡ, ಮಿನಿಮಮ್ ಅಂದ್ರೆ 2 to 3 times legal check ಮಾಡಿಸಿರ್ತೀವಿ.
ಹ್ಞೂ
ಲೀಗಲೆಲ್ಲ ಓಕೆ ನಮ್ಗೆ ಪಾಸ್ ಆದಮೇಲೆ ನಾವು ಲೇಔಟ್ ಮಾಡೋದು.
ಹ್ಞೂ
ಓಕೆನಾ? ಡಾಕ್ಯುಮೆಂಟ್ ವಿಚಾರದಲ್ಲಿ ನೀವು ಎಷ್ಟು ಕೇರ್ ತಗೊಂತೀರೋ ನಾವು ಅಷ್ಟೇ, ಅದಕ್ಕಿಂತ ಮುಂಚೆನೇ ಕೇರ್ ತಗೊಂತೀವಿ ನಾವು.
ಹ್ಞೂ ಹ್ಞೂ
1953ರಿಂದ ಡಾಕ್ಯುಮೆಂಟ್ಸ್ ತೆಗ್ಸಿದ್ದೀನಿ ಸರ್ ನಾನು.
ಹೌದಾ?
ನೀವು ಬಂದ್ರಿ ಅಂದರೆ ಆಫೀಸಲ್ಲಿ ನಾನೇ ಖುದ್ದಾಗಿ ತೋರಿಸ್ತೀನಿ ನಿಮ್ಗೆ.
ಓಕೆ.
ಹಾಂ
ಈಗ ನಿಮ್ಮ ಲೇಔಟಲ್ಲಿ ಬಂದಿದ್ದ ತಕ್ಷಣ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗಿದೆ ಸರ್? ಇಮಿಡಿಯೇಟ್ ರಿಜಿಸ್ಟರ್ ಮಾಡ್ಕೋಬೋದಾ, ಇಮಿಡಿಯೇಟ್ ಮನೆ ಕಟ್ಬೋದಾ, ಹೇಗೆ ಅಂತ?
ಸರ್, ಈಗ ಮನೆ ಕಟ್ಟೋದಕ್ಕೂ ಸೂಕ್ತವಾದ ಜಾಗ.
ಹ್ಞೂ
ಯಾಕಂತಂದ್ರೆ ಈಗ ನಮ್ಮ ಲಾಸ್ಟ್ ಪ್ರಾಜೆಕ್ಟ್ ಇದು 18 ಎಕರೆ project sir, phase 1 project.
okay. ಹಾಂ ಹಾಂ
ಅದು ಕಂಪ್ಲೀಟ್ 630 ಸೈಟ್ ಬರುತ್ತೆ.
ಹಾಂ
ಅದು ಕಂಪ್ಲೀಟ್ ರಿಜಿಸ್ಟ್ರೇ ಆಗಿದೆ ಸರ್.
ಓಕೆ.
ನಮ್ಮ ಲಾಯರ್ ಅಲ್ಲ, ಕಸ್ಟಮರ್ ಕೊಟ್ಟಿರೋ ಲಾಯರಿಂದನೇ ಲೀಗಲ್ ಒಪಿನಿಯನ್ ಹಾಕ್ಸಿದ್ದೀನಿ.
ಹ್ಞೂ ಹ್ಞೂ
ನೀವು ಒಬ್ಬರಲ್ಲ ಇಬ್ಬರ ಹತ್ರ ಲೀಗಲ್ ಚೆಕ್ ಮಾಡಿ, ಲೀಗಲ್ ಪಾಸ್ ಆದಮೇಲೆ ನೆಕ್ಸ್ಟ್ ಪ್ರೊಸೆಸ್ ಸರ್.
ಹ್ಞೂ ಹ್ಞೂ ಹ್ಞೂ
ಅಲ್ಲಿವರೆಗೂ ಬರೀ 10,000 ಅಷ್ಟೇ.
ಓಕೆ.
ಲೀಗಲ್ ಓಕೆ ಆಯಿತು ಅಂತಲೇ ದುಡ್ಡು ಕೊಡಿ, ಇಲ್ಲಿ ಅಲ್ಲಿವರೆಗೂ ದುಡ್ಡು ಕೊಡೋಕೆ ಹೋಗ್ಬೇಡಿ
ಹ್ಞೂ ಹಾಂ. ಈಗ ಅಮ್ಯುನಿಟೀಸ್ ಸರ್ ಏನೇನು ಮಾಡಿದ್ದೀರಾ ಸರ್ ಈಗ ಸೈಟಲ್ಲಿ ಈಗ ಪ್ರೆಸೆಂಟು?
ಸರ್. ಇಲ್ಲಿ ಮನೆ ಕಟ್ಟೋದಕ್ಕೆ ಏನೇನು ಬೇಕೋ ಸೂಕ್ತವಾಗಿ ಎಲ್ಲ ಅಮ್ಯುನಿಟೀಸ್ ಕೊಟ್ಟಿದ್ದೀವಿ. ನಮ್ಮದೇ ಆದಂಥ ಓನ್ ಬೋರ್ವೆಲ್ ಇದೆ ಸರ್.
ಹ್ಞೂ
ಇಂಡಿವಿಜುವಲ್ ವಾಟರ್ ಲೈನ್ ಬರುತ್ತೆ, ಸೈಟ್ ಸೈಟ್ಗೆ ನೀರು ಬರುತ್ತೆ, ಸ್ಯಾನಿಟ್ರಿ ಬಂದಿರುತ್ತೆ.
ಹ್ಞೂ
ಜಸ್ಟ್ ಈಗ ಸ್ಯಾನಿಟ್ರಿ ಖರ್ಚು ಮಾಡ್ತೀರಾ ಅಂದ್ರೆ 2-3 ಲಕ್ಷ ಹೋಗುತ್ತೆ.
ಹ್ಞೂ
ಓಕೆನಾ? ಸ್ಯಾನಿಟ್ರಿ ಮಾಡಿದ್ದೀವಿ. ಬಾಕ್ಸ್ ಡ್ರೈನೇಜ್ ಬರುತ್ತೆ ಸರ್ ಕಂಪ್ಲೀಟು.
ಹ್ಞೂ ಹ್ಞೂ
ಆಮೇಲೆ ಸೈಟ್ ಮಾರ್ಕೇಶನ್ ಆಗಿದೆ, ಸೈಟ್ ನಂಬರಿಂಗ್ ಆಗಿದೆ, ಆಮೇಲೆ ಬಾಕ್ಸ್ ಡ್ರೈನೇಜು, ಎಲೆಕ್ಟ್ರಿಸಿಟಿ, ನಮ್ಮದೇ ಆದಂಥ ಟ್ರಾನ್ಸ್ಫಾರ್ಮರ್ ಬಂದಿದೆ.
ಓಕೆ. ಹ್ಞೂ ಹ್ಞೂ
ಎಲ್ಲ ಕೂಡ ಮನೆ ಕಟ್ಟ ತಾರು ಅಂತ ಪೆಂಡಿಂಗ್ ಇದೆ ಸರ್.
ಅಂದರೆ ಒಂದೇ ಒಂದು ಟಾರ್ ರೋಡ್ ಒಂದು ಹಾಕ್ಬೇಕೀಗ.
ಮಳೆ ಬರಲಿಲ್ಲ ಅಂದರೆ ತಾರು ಹಾಕ್ಸ್ಬಿಡ್ತೀನಿ. ಈಗ ಏನಂತಾರೆ, ನೀವೊಂದು 2 to 3, ಇನ್ನೊಂದು 5 days sir, maximum to 10, 5 to 10 days ತಾರು ರೆಡಿ ಆಗಿರುತ್ತೆ.
ಓಕೆ. ಹ್ಞೂ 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 ಓಕೆ.
ನಿಮ್ಮ ರಿಜಿಸ್ಟ್ರೇಷನ್ ಆಗುವಷ್ಟರಲ್ಲಿ ತಾರಾದ್ಮೇಲೆ ರಿಜಿಸ್ಟರ್ ಮಾಡ್ಕೊಳ್ಳಿ.
ಹ್ಞೂ ಓಕೆ.
ಇಲ್ಲಿ ನೀವು ನೋಡ್ತೀರಾ ಅಂತಂದರೆ 1,400 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇದೆ.
ಹ್ಞೂ
ನಿಮ್ಮ ಚಾನಲ್ ವೀಕ್ಷಕರು ಬಂದು ಸ್ಪಾಟ್ ಬುಕ್ಕಿಂಗ್ ಮಾಡ್ಕೊಂಡವ್ರಿಗೆ ಡೈರೆಕ್ಟ್ 100 ರುಪೀಸ್ ಡಿಸ್ಕೌಂಟ್ ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ ಅಂದರೆ 1300 ರುಪೀಸಿಗೆ ಕೊಡ್ತಾರೆ.
1,300 ರೂಪಾಯಿಗೆ ಮಾಡ್ಕೊಡ್ತೀವಿ ಅಂತಂದರೆ ನಿಮಗೆ ಒಂದು ಫುಲ್ ಸೈಟ್ಗೆ 1,20,000 ಆಫರ್ ಸಿಗುತ್ತೆ.
ಓಕೆ. ಹ್ಞೂ ಹ್ಞೂ ಹ್ಞೂ
20-30 ನೋಡ್ತೀರಾ ಅಂದರೆ 7,80,000 ಆಗುತ್ತೆ.
ಹ್ಞೂ ಹ್ಞೂ
30-40 ನೋಡ್ತೀರಾ ಅಂದರೆ 15,60,000 ಆಗುತ್ತೆ ಸರ್.
ಓಕೆ ಸರ್, ಈಗ ಎಲ್ಲರ ಹತ್ರನೂ ಕ್ಯಾಶ್ ಇರೋಲ್ಲ, ಲಿಕ್ವಿಡ್ ಕ್ಯಾಶು.
ಹೌದು,
ಕೆಲವೊಂದು ಅಸಂಘಟಿತ ಕಾರ್ಮಿಕರು ಇರ್ತಾರೆ, ಆಟೋ ಡ್ರೈವರ್ಸ್ ಆಗಿರ್ಬೋದು, ಇನ್ನೊಬ್ರು ಮತ್ತೊಬ್ಬರು, ಅವರೆಲ್ಲ ಎಷ್ಟು ತೊಗೊಂಬಂತಂದರೆ ಲೋನ್ ಫೆಸಿಲಿಟೀಸ್ ಯಾವ್ದಾದ್ರು ನೀವು ಟೈ ಅಪ್ ಆಗಿದ್ದಾರೆ, ಹೇಗೆ ಮಾಡ್ತೀರಾ ಅಂತ?
ಖಂಡಿತವಾಗಿ. ಹೌದು ಹೌದು ಸರ್. ನಮ್ಮದು ನಾವು ಗೌರ್ಮೆಂಟ್ ಬ್ಯಾಂಕಲ್ಲೇ ಲೋನ್ ಮಾಡಿಸೋದು. ಯಾಕೆ ಅಂತಂದರೆ ರೇಟ್ ಆಫ್ ಇಂಟ್ರೆಸ್ಟ್ ಕಮ್ಮಿ ಬರಬೇಕು ಸರ್.
ಓಕೆ.
ಈಗ ಕಸ್ಟಮರ್ದಾದ್ರೂ ದುಡ್ಡೇನೆ, ನಮ್ಮದಾದ್ರೂ ದುಡ್ಡೇ. ಅದಕ್ಕೋಸ್ಕರ ಗೌರ್ಮೆಂಟ್ ಬ್ಯಾಂಕಲ್ಲಿ ಮಾಡಿಸ್ತೀವಿ. ರೇಟ್ ಆಫ್ ಇಂಟ್ರೆಸ್ಟ್ ಬಂದು 8.5% ಇರುತ್ತೆ ವರ್ಷಕ್ಕೆ.
ಓಕೆ.
ಅದರಲ್ಲಿ ನಾವು ನೀವು 30% ಡೌನ್ ಪೇಮೆಂಟ್ ಮಾಡಿದ್ರಿ ಅಂದರೆ ಇನ್ನು ಉಳಿದ 70% ನಾನು ಬ್ಯಾಂಕ್ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಹ್ಞೂ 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 ಹಂಗೆ
ಅಂತಂದರೆ ಫುಲ್ ಸೈಟ್ಗೆ ಬಂದು ಒಂದು 4.5-5 ಲಕ್ಷ ಡೌನ್ ಪೇಮೆಂಟ್ ಮಾಡಿಕೊಟ್ರಿ ಅಂದರೆ ಇನ್ನು ಮಿಕ್ಕಿದ್ದೆಲ್ಲ ಲೋನ್
ಹಾಂ ಹಾಫ್ ಸೈಟ್ಗೆ 2-2.5 ಲಕ್ಷ ರೂಪಾಯಿ ಕೊಟ್ಟರೆ ಮಾಡಿಕೊಡ್ತೀರಾ?
ಮಾಡಿಕೊಡ್ತೀನಿ ಸರ್.
ಓಕೆ.
ಹಾಂ ಸರ್.
ಆಯ್ತು ಸರ್, ಈಗ ನಿಮ್ಮನ್ನು ಹೆಂಗೆ ವಿಸಿಟ್ ಮಾಡಬೇಕು, ಯಾವ ಥರ ನಿಮ್ಮನ್ನು ಸಂಪರ್ಕ ಮಾಡಬೇಕು, ನಿಮ್ಮ ಆಫೀಸು ಅಥವಾ ಈ ಲೊಕೇಶನ್ ಹೆಂಗೆ ಬರ್ಬೇಕು ಹೇಳ್ಬಿಡಿ.
ಸರ್, ಇದು ನಿಮ್ಮದು ಎಕ್ಸಾಕ್ಟ್ ಲೊಕೇಶನ್ ಬಂದು ನೆಲಮಂಗ್ಲದಿಂದ ರೈಟ್ ತೊಗೊಂಡ್ರೆ ಆವಾಗಲೇ ಹೇಳಿದೆ, ಅದು ಏರ್ಪೋರ್ಟ್ ರೋಡ್ ಮಾಡ್ತಾ ಇದ್ದಾರೆ.
ಓಕೆ.
ಅಲ್ಲಿಗೆ ರೈಲ್ವೆ ಗೊಲ್ಲಳ್ಳಿ ನೆಕ್ಸ್ಟ್ ಕನ್ಮಂಗ್ಲ ಗೇಟು. ಕನ್ಮಂಗ್ಲಿಂದ 1 ಕಿಲೋಮೀಟ್ರಲ್ಲಿ ಇದು. ವಿಲೇಜ್ ನೇಮ್ ಬಂದು ಕೆಂಜಿಗದಹಳ್ಳಿ ಅಂತ ವಿಲೇಜ್ ಇದು ಸರ್.
ಹ್ಞೂ
ಇದು ನೋಡಿ ನಮ್ಮದು ಮೇನ್ ರೋಡಾಗ ಅಟ್ಯಾಚ್ಡ್ ಆಗಿ ಇರುವಂಥ ಪ್ರಾಜೆಕ್ಟು.
ಹ್ಞೂ
ಇಲ್ಲೇನಂತಂದ್ರೆ ಕೆಲವೊಬ್ರು ಕಮರ್ಷಿಯಲ್ ಆಗಿ ಸೈಟ್ ನೋಡ್ತಾ ಇರ್ತಾರೆ, ಅದಕ್ಕೋಸ್ಕರ ಕಮರ್ಷಿಯಲ್ ಆಗು ಸೈಟ್ ಮಾಡಿದ್ದೀವಿ ಸರ್.
ಓಕೆ. ಎಷ್ಟು ಸಿಗುತ್ತೆ ಸರ್ ಕಮರ್ಷಿಯಲ್ ಇಲ್ಲಿ?
ಕಮರ್ಷಿಯಲ್ ಒಂದು ಆಲ್ಮೋಸ್ಟ್ ಒಂದು 14 ಸೈಟ್ ಸಿಗುತ್ತೆ ಸರ್.
14 ಹಿಂಗೆ ಹೋದರೆ ನಿಮಗೆ ನೆಲಮಂಗಲ ಕನೆಕ್ಟ್ ಆಗುತ್ತೆ.
ಹಾಂ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಸರ್ ನೆಲಮಂಗಲ?
ಅದೇ ಸರ್, ನೆಲಮಂಗಲದಿಂದ ಎಕ್ಸಾಕ್ಟ್ 9 ಕಿಲೋಮೀಟ್ರ್ ಸರ್. ಹಾಂ ಹೌದು ಸರ್, 10 ಮಿನಿಟ್ಸ್ಗೆ.
ಓಕೆ, ಅಂದರೆ 10 ಮಿನಿಟ್ಸ್ ರೀಚ್ ಆಗ್ಬೋದು.
ಈಗ ನನ್ನ ರೈಲ್ವೆ ಗೊಲ್ಲಳ್ಳಿ ಹತ್ರ ಫ್ಲೈಓವರ್ ಆಗ್ತಾ ಇದೆ.
ಓಕೆ,
ಆ ಫ್ಲೈಓವರ್ ಕಂಪ್ಲೀಟ್ ಆಯಿತು ಅಂತಂದರೆ ಇನ್ನೂ ಬೇಗನೆ ಬರ್ಬೋದು ನೀವು.
100% ಡಬಲ್ ಇನ್ವೆಸ್ಟ್ಮೆಂಟ್ ಆದೇ ಆಗುತ್ತೆ. ಯಾಕಂದರೆ ಇಲ್ಲಿ ಬರ್ತಕ್ಕಂಥ ಒಂದು ಫ್ಲೈಓವರ್ ಆಗಿರ್ಬೋದು, ರೋಡ್ ಕನೆಕ್ಟಿವಿಟಿ ಆಗಿರ್ಬೋದು, ಮತ್ತು ಇವ್ರು ಕೊಟ್ಟಿರೋಂಥ ಅಮ್ಯುನಿಟೀಸ್ ಇದೆಯಲ್ಲ, ಸೊ ಇವೆಲ್ಲ ನೋಡಿದ್ರೆ 100% ನಿಮಗೆ ನೀವು ಹಾಕಿದಂಥ ಇನ್ವೆಸ್ಟ್ಮೆಂಟ್ಗೆ ಯಾವುದೇ ಕಾರಣಕ್ಕೂ ಇಲ್ಲಿ ಮೋಸ ಆಗಲ್ಲ.